ಶ್ರೀರಾಮಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಪ್ರಯುಕ್ತ ಗಡಿಭಾಗದಲ್ಲಿ ನಾಡ ಹಬ್ಬವನ್ನು ಮೀರಿಸುವ ಸಂಭ್ರಮ, ಮಂದಿರಗಳಲ್ಲಿ ಪೂಜೆ, ಅಭಿಷೇಕ, ಮಹಾಪ್ರಸಾದ ವಿತರಣೆ. ಹೌದು, ಇಂದು ಸಂಪೂರ್ಣ ಜಗತ್ತು ರಾಮಮಯವಾಗಿದೆ. ದಕ್ಷಿಣ ಅಮೆರಿಕಾದಿಂದ ಉತ್ತರದ ನಾರ್ವೆಯವರೆಗೆ ಜೈ ಶ್ರೀರಾಮ್ ಮಂತ್ರ ಘೋಷಣೆ ಮೊಳಗುತ್ತಿದೆ. ಐದು ನೂರು ವರ್ಷಗಳ ನಂತರ ರಾಮ ತನ್ನ ಪೂರ್ವಜ ಎಂದು ಗುರುತಿಸಿ ರಾಷ್ಟ್ರ ಪುರುಷ ಎಂದು ಕರೆದಿರುವ ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಬದುಕಿದ ರೀತಿಯಲ್ಲಿ ಜೀವಿಸ್ ಜೀವಿಸುವ ವ್ರತ ಸ್ವೀಕರಿಸುವ ಶುಭ ಗಳಿಗೆ. ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ಮಂಗಳ ಮುಹೂರ್ತದಲ್ಲಿ ಗಡಿ ಭಾಗ ಬೆಳಗಾವಿ ಜಿಲ್ಲೆಯ ಬೆಡಕಿಹಾಳ್, ಸದಲ್ಗ, ಶಮನೆವಾಡಿ ಮತ್ತು ಕೊಲ್ಹಾಪುರ ಜಿಲ್ಲೆಯ ಇಂಚಲ್ಕರಂಜಿ ಪಟ್ಟಣ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ನಾಡ ಹಬ್ಬದಂತೆ ಸಂಭ್ರಮಾಚರಣೆ ಮಾಡಲಾಯಿತು. ಪ್ರಾಣ ಪ್ರತಿಷ್ಠಾಪನೆಯ ಮುನ್ನಾ ದಿನ ಮಗ್ಗುಗಳ ನಗರ ಇಂಚಲಕರಂಜಿ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಸೇರಿ ಹಿಂದೂ ಸಂಘಟನೆಗಳಿಂದ ಶ್ರೀರಾಮಚಂದ್ರನ ಪಲ್ಲಕ್ಕಿ ಉತ್ಸವದೊಂದಿಗೆ ಭವ್ಯ ಮೆರವಣಿಗೆ ಹೊರಡಿಸಲಾಗಿತ್ತು. ಸೋಮವಾರ ಶಮನೆವಾಡಿಯ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯ ನಂತರ ಐದು ಸಾವಿರಕ್ಕೂ ಅಧಿಕ ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು. ಅದೇ ರೀತಿ ಬೆಡಕಿಹಾಳ ಸಿದ್ದೇಶ್ವರ ಮಂದಿರದಲ್ಲಿ ಶ್ರೀರಾಮ ಭಕ್ತರಿಂದ ವಿವಿಧ ಸಾಂಪ್ರದಾಯಿಕ ವಾದ್ಯಗಳಾದ ಡೊಳ್ಳು, ಕರಡಿ ಮಜಲು, ಜಾಂಜ್ ಪಥಕ್ ಮೊದಲಾದ ವಾದ್ಯ ಮೇಳಗಳೊಂದಿಗೆ ಶಾಂತಿನಗರ್ ಸರ್ಕಲ್ನಲ್ಲಿರುವ ಸಿದ್ದೇಶ್ವರ ಕಟ್ಟಿಗೆ ಹಾಗೂ ಸಿದ್ದೇಶ್ವರ ಮಂದಿರದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಎಂಟು ಸಾವಿರಕ್ಕೂ ಅಧಿಕ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಪ್ರಾಣ ಪ್ರತಿಷ್ಠಾಪನೆಯ ಪ್ರಯುಕ್ತ ಸಿದ್ದೇಶ್ವರ ಮಂದಿರದಲ್ಲಿ ಕಣ್ಮನ ಸೆಳೆಯುವ ಹಾಗೂ ಶ್ರೀರಾಮ ಚರಿತ್ರೆ ಸಾರುವ ಚಿತ್ರಗಳನ್ನ ರಂಗೋಲಿಯಲ್ಲಿ ಬಿಡಿಸಲಾಗಿತ್ತು. ಪೂಜಾ ವಿಧಿ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಸಿದ್ದೇಶ್ವರ ದೇವಸ್ಥಾನ ಕಮಿಟಿ, ಶ್ರೀರಾಮ ಸಂಘಟನೆ, ಶಮನೆವಾಡಿಯ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ ಸಮಿತಿ, ಶ್ರೀರಾಮ ಭಕ್ತರು ಹಾಗೂ ಗ್ರಾಮಸ್ಥರು ವಿಶೇಷ ಶ್ರಮ ವಹಿಸಿದ್ರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.